GVTVಗೆ ಸ್ವಾಗತ. ನಾನು Hosadurga ರಾಘು. ರಾಜ್ಯದ ಸಿರಿಧಾನ್ಯ ಬೆಳೆಗಾರರಿಗೆ ಕರ್ನಾಟಕ ಸರ್ಕಾರ ಗುಡ್ ನ್ಯೂಸ್ ನೀಡಿದೆ. ಸಿರಿಧಾನ್ಯ ಬೆಳೆಗಳಿಗೆ ಅಂದಾಜು ₹5000 ಬೆಂಬಲ ಬೆಲೆ ನಿಗದಿಗೊಳಿಸಿ ಆದೇಶ ಹೊರಡಿಸಿದೆ. ಈ ಕುರಿತು ರಾಜ್ಯದ ಕೃಷಿ ಸಚಿವರಾದ ಡಾಕ್ಟರ್ ಚಲುವರಾಯಸ್ವಾಮಿಯವರು ಮಾಧ್ಯಮ ಹೇಳಿಕೆ ನೀಡಿದ್ದು, ಸಿರಿಧಾನ್ಯ ಬೆಳೆಯುವ ರೈತರ ನೆರವಿಗೆ ಸರ್ಕಾರ ಧಾವಿಸಿದೆ ಎಂದು ಉಲ್ಲೇಖಿಸಿದ್ದಾರೆ. ಸಿರಿಧಾನ್ಯಗಳ ನಾಡು Hosaudrga ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ Hosaudrga ತಾಲೂಕಿನ ಸಿರಿಧಾನ್ಯ ಬೆಳೆಗಾರರು ಸರ್ಕಾರದ ಈ ಆದೇಶಕ್ಕೆ ಸಂತಸಗೊಂಡಿದ್ದಾರೆ. ನಮ್ಮ Hosaudrga ತಾಲೂಕಿನ ಹಲವು ಪ್ರದೇಶಗಳಲ್ಲಿ ಸಿರಿಧಾನ್ಯ ಬೆಳೆಯುವ ರೈತರು ಹಲವು ವರ್ಷಗಳಿಂದಲೂ ಕೂಡ ಸಿರಿಧಾನ್ಯ ಕೃಷಿಯಲ್ಲಿ ನಿರತರಾಗಿದ್ದಾರೆ. ಈ ಕುರಿತು ಸ್ಥಳೀಯ ಶಾಸಕರು ಹಾಗೂ ರಾಜ್ಯ ಆಹಾರ ನಿಗಮದ ಅಧ್ಯಕ್ಷರಾದ ಬಿಜಿ ಗೋವಿಂದಪ್ಪನವರು ಸಿರಿಧಾನ್ಯ ಬೆಳೆಗಾರರನ್ನು ಸಂಘಟಿಸಿ ಬೆಲೆ ನಿಗದಿ ಕುರಿತು ಉನ್ನತ ಮಟ್ಟದ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ದನ್ನು ಇಲ್ಲಿ ಸ್ಮರಿಸಬಹುದಾಗಿದೆ. ಸಿರಿಧಾನ್ಯಕ್ಕೆ ಬೆಂಬಲ ಬೆಲೆ ನಿಗದಿಪಡಿಸಲು ರಾಜ್ಯ ಮಟ್ಟದಲ್ಲಿ ಶ್ರಮಿಸಿರುವ ಶಾಸಕ ಬಿಜಿ ಗೋವಿಂದಪ್ಪನವರು ಕೊನೆಗೂ ಬೆಂಬಲ ಬೆಲೆ ನಿಗದಿಪಡಿಸುವಲ್ಲಿ ಯಶಸ್ವಿ ಹೆಜ್ಜೆ ಹಾಕಿದ್ದಾರೆ. ಸರ್ಕಾರದಿಂದ ಆದೇಶ ಹೊರಬಿದ್ದ ನಂತರ ಮಾಧ್ಯಮಗೋಷ್ಠಿ ಆಯೋಜಿಸಿ ಸಂತಸ ವ್ಯಕ್ತಪಡಿಸಿದರು. ಇಂದಿನ ದಿನಮಾನಗಳಲ್ಲಿ ಆರೋಗ್ಯಕರ ಜೀವನ ಶೈಲಿಗಾಗಿ ಸಿರಿಧಾನ್ಯದಿಂದ ತಯಾರಿಸಲಾದ ಆಹಾರ ಪದಾರ್ಥಗಳನ್ನು ಬಳಸುವುದು ಅತ್ಯವಶ್ಯವಾಗಿದ್ದು, ಸಿರಿಧಾನ್ಯ ಬೆಳೆಗಾರರನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದೆ ಎಂದು ಹೇಳಿದರು. ಸೂಕ್ತ ಮಾರುಕಟ್ಟೆ ವ್ಯವಸ್ಥೆಯನ್ನು ಕಲ್ಪಿಸಲು ಕೂಡ ಶ್ರಮವಹಿಸಲಾಗುವುದು ಎಂದು ಹೇಳಿದರು. ಸಿರಿಧಾನ್ಯ ಬೆಳೆಗಳಿಗೆ ಬೆಂಬಲ ಬೆಲೆ ನಿಗದಿಯಾಗಿರುವುದರಿಂದ ಹಲವು ಸಿರಿಧಾನ್ಯ ಬೆಳೆಗಾರರು ಸಂತಸ ಹಂಚಿಕೊಂಡರು. ಮಾಧ್ಯಮಗೋಷ್ಠಿಯಲ್ಲಿ ಸಿರಿಧಾನ್ಯ ಬೆಳೆ ಕುರಿತು ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸಿಎಸ್ ಈಶಾ ತಾಲೂಕು ವ್ಯಾಪ್ತಿಯ ಅಂಕಿ ಅಂಶಗಳನ್ನು ವಿವರಿಸಿದರು.
ಕಳೆದ 3-4 ತಿಂಗಳ ಹಿಂದೆ Hosaudrga ತಾಲೂಕಿನ ಎಲ್ಲ ರೈತರು ಮತ್ತು ಮಾಧ್ಯಮದವರು ಕೂಡ ತಾಲೂಕು ಪಂಚಾಯತಿನಲ್ಲಿ ಸಭೆ ಕರೆದು ಈ ಸಿರಿಧಾನ್ಯಗಳೇನಿದೆ ಸಾವೆ, ಈ ಸಿರಿಧಾನ್ಯಗಳ ಬಗ್ಗೆ ದರ ಕಡಿಮೆ ಆಗಿದೆ, ಮಾರ್ಕೆಟ್ ಬಿದ್ದೋಗಿದೆ, ಹೆಚ್ಚು MSP rate fix ಮಾಡಿ ಕನಿಷ್ಠ ರಾಗಿ ಬೆಳೆಗೆ ತಗೊಳ್ಳೋಷ್ಟು ರೇಟನ್ನಾದರೂ ಕೊಡಬೇಕು ಅಂತೇಳಿ ಒತ್ತಾಯ ಪಡಿಸ್ಬೇಕು ಅಂತೇಳಿ ಎಲ್ಲ ರೈತ ಸಂಘದವ್ರನ್ನ, ರೈತರನ್ನ ತಾಲೂಕು ಪಂಚಾಯತ್ ಸಭೆಯಲ್ಲಿ ಕರೆದು, ಮಾಧ್ಯಮದವ್ರನ್ನ ಕರೆದು ಸಭೆ ಮಾಡಿ ಚರ್ಚೆ ಮಾಡೋವತ್ತು JD ಅವರು ಬಂದಿದ್ರು, ಕೃಷಿ ಇಲಾಖೆ ಎಲ್ಲ ಅಧಿಕಾರಿಗಳು ಕೂಡ ಬಂದಿದ್ರು. ಆ ಸಭೆಯಲ್ಲಿ ರೈತ ಸಂಘದವರು ಒಂದು ತೀರ್ಮಾನ ಮಾಡಿದ್ರು, 5,000 ರೂಪಾಯಿ ರಾಗಿ ರೇಟ್ಗೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿದ್ರು. ಅವತ್ತಿನ ಸಭೆ ನಡವಳಿಯನ್ನು ನಮ್ಮ ಇಲಾಖೆ JD ಅವರು ಮತ್ತು DD ಅವರು ಮತ್ತು AD ಅವರು ಎಲ್ಲರೂ ಸೇರಿ ಸರ್ಕಾರಕ್ಕೆ ಕಳಿಸ್ತಕ್ಕಂಥ ಕೆಲಸ ಮಾಡಿದರು. ಸರ್ಕಾರಕ್ಕೆ ಕಳಿಸ್ತಕ್ಕಂಥ ಕೆಲಸ ಆದಮೇಲೆ ಸರ್ಕಾರದಲ್ಲೂ ಕೂಡ ಸರ್ಕಾರದ ಕಮಿಷನರ್, ನಮ್ಮ ಅಗ್ರಿಕಲ್ಚರ್ ಕಮಿಷನರು ಮತ್ತು ಅಗ್ರಿಕಲ್ಚರ್ ಸೆಕ್ರೆಟರಿ ಮತ್ತು ಅಗ್ರಿಕಲ್ಚರ್ ಮಿನಿಸ್ಟ್ರು 3 ಜನ ಸಭೆಯೊಳಗೂ ಕೂಡ ನಾವು ಹೋಗಿ ಚರ್ಚೆ ಮಾಡಿ ಸಿರಿಧಾನ್ಯಗಳ ಬೆಳೆ ಹೋದ ಸರಿ 80,000, 65,000, 80,000, 65,000 ಎಕರೆ ಭೂಮಿಯಲ್ಲಿ ಇವತ್ತು ಸಾವಯವ ಕೃಷಿ ಸಿರಿಧಾನ್ಯಗಳನ್ನು ಬೆಳೆದಿದ್ದಾರೆ.
65,000 ಎಕರೆ.
ಈ ಬೆಳೆದಿರ್ತಕ್ಕಂಥ ಹೆಚ್ಚು ಉತ್ಪಾದನೆ ಬಂದಂಥ ಸಂದರ್ಭದಲ್ಲಿ ಮಾರ್ಕೆಟ್ ಬಿದ್ದೋಗ್ತದೆ, ರೈತರು ಬೆಳೆದಂಥ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಲೆ ರೈತರು ತುಂಬ ನಷ್ಟ ಆಗ್ತಾ ಇದೆ. ಈ ನಷ್ಟವನ್ನು ಸರಿದೂಗಿಸಲು ರಾಗಿಗೆ ಏನು ಬೆಂಬಲ ಬೆಲೆ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ, ಮತ್ತು ಅದೇ ರೀತಿ ಸಿರಿಧಾನ್ಯಗಳಿಗೂ ಕೂಡ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಸಚಿವರು ಮತ್ತು ಸೆಕ್ರೆಟರಿ ಅವರು ಕಮಿಷನರ್ ಜೊತೆ ಸಭೆ ಮಾಡಿದಾಗ ಅವರು ಕೂಡ ಕೇಂದ್ರಕ್ಕೆ ಪತ್ರ ಬರಿತೀವಿ, ಇದರ ಒಪಿನಿಯನ್ ತಗೊಂಡು ನಾನು ಏನಾದರೂ ಮಾಡಿ ಸಿರಿಧಾನ್ಯಗಳು ಕೂಡ ಹೆಚ್ಚು ಬೆಲೆ ಕೊಡಿಸ್ತಕ್ಕಂಥ ಬೆಂಬಲ ಬೆಲೆಯನ್ನು ಕೊಡ್ತಕ್ಕಂಥ ಆವರ್ತ ನಿಧಿಯನ್ನು ಕೊಡಿಸ್ತೀನಿ ಅಂತೇಳಿ ಸಚಿವರು ಮತ್ತು ಸೆಕ್ರೆಟರಿ ಅವರು ಕಮಿಷನರ್ ಎಲ್ಲ ಮಾತು ಕೊಟ್ಟಿದ್ದರು. ಅದರಂತೆ ಕಳೆದ ಬುಧವಾರ ಮಂಗಳವಾರ ನಮ್ಮ ಫುಡ್ ನಿಗಮದ ಸಭೆ ಇತ್ತು. ಸಭೆಯಲ್ಲೂ ಕೂಡ ಮತ್ತು ನಮ್ಮ ಫುಡ್ ಕಮಿಷನರು, ಫುಡ್ ಸೆಕ್ರೆಟರಿ ಮತ್ತು ನಮ್ಮ ಸಭೆಯಲ್ಲಿ ಅವತ್ತು ಕೂಡ ಈ ಸಿರಿಧಾನ್ಯಗಳ ಬಗ್ಗೆ ಚರ್ಚೆ ಆಯಿತು. ಚರ್ಚೆ ಆದಾಗ ಸಭೆಯಲ್ಲೂ ಕೂಡ ಈಗಾಗಲೇ 5,000 ರೂಪಾಯಿ ಬೆಂಬಲ ಬೆಲೆ ಸರ್ಕಾರದ ಆದೇಶ ಬಂದಿದೆ. ರಾಗಿನೂ ಕೂಡ 6 ಲಕ್ಷ ಟನ್ ಮುಂದಿನ ವರ್ಷ 6 ಲಕ್ಷ ಟನ್ ರಾಗಿ ಖರೀದಿ ಮಾಡಬೇಕು ಅಂತ ಈಗಾಗಲೇ ನಿಗದಿಯಾಗಿದೆ. ಮತ್ತೆ ಈ ಸಿರಿಧಾನ್ಯಗಳನ್ನು ಕೂಡ ಎಷ್ಟಾರ ಬರಲಿ ಎಲ್ಲವನ್ನು ಕೂಡ ಖರೀದಿ ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದೆ. ಈ ತೀರ್ಮಾನದಂತೆ ಈಗ ಇವತ್ತು ಸಚಿವರು ಕೂಡ ಇವತ್ತು ಪತ್ರಿಕಾ ಹೇಳಿಕೆಯನ್ನು ಕೂಡ ಸ್ಟೇಟ್ಮೆಂಟ್ ನಿನ್ನೆ ಕೊಟ್ಟಿದ್ದಾರೆ. ನಿನ್ನೆ ಕೂಡ ಇವತ್ತು ಹೆಚ್ಚಿನ ವಿಚಾರ ಪ್ರಸ್ತಾಪ ಆಗಿದೆ. ಆದರೂ ಕೂಡ ಸ್ಥಳೀಯವಾಗಿ ನಮ್ಮ ರೈತರಿಗೂ ಕೂಡ ಇದು ಗೊತ್ತಾಗಬೇಕು, ಸ್ಥಳೀಯವಾಗಿ ರೈತರಿಗೆ ಗೊತ್ತಾಗಬೇಕು ಅಂತೇಳಿ ನಮ್ಮ ಭಾಗದ ರೈತರನ್ನು ಈ ಭಾಗದ ಮುಖಂಡರುಗಳೆಲ್ಲರನ್ನು ಕರೆಸಿ ಇವತ್ತು ತಮ್ಮ ಜೊತೆ ಸುದ್ದಿಯನ್ನು ಹಂಚ್ಕೊಂಡು ಈ ಭಾಗದ ಜನರಿಗೆ ಈ ವರ್ಷ ಸ್ವಲ್ಪ ಮುಂಚೆನೇ ಮಾಡ್ಬೇಕಾಗಿತ್ತು. ಈಗಾಗಲೇ ಬೆಳೆದ ಇಲ್ಲೇ ರೈತರು ಕೇಳಿದೆ, ನಾವೆಲ್ಲ ಸಾವೆ ಮಾರಿಬಿಟ್ಟಿದ್ದೀವಿ ಅಂದರು. ಎಷ್ಟು ಕೊಟ್ರೆ 3,800 ಕೊಟ್ಟಿದ್ದಾರೆ. ಹಾಗಾಗಿ ಇದು ಶೀಘ್ರವಾಗಿ ಇದು ಸುದ್ದಿ ಮಾಡಬೇಕು ಅಂತೇಳಿ ಇವತ್ತು ತಮ್ಮೆಲ್ಲರೂ ಕೂಡ ಇಲ್ಲಿಗೆ ಬರಮಾಡ್ಕೊಂಡಿದ್ವಿ. ಇವತ್ತೇನು ಸರ್ಕಾರ, ಕೇಂದ್ರ ಸರ್ಕಾರ 4,900
4,886.
4,886, ನಮ್ದು 114 ರಾಜ್ಯ ಸರ್ಕಾರದ್ದು, ಒಟ್ಟು 5,000 ರೂಪಾಯಿ ಬೆಂಬಲ ಬೆಲೆ ಖರೀದಿ ಮಾಡಲಿಕ್ಕೆ ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿದೆ. ಮೊನ್ನೆ ನಮ್ಮ ಫುಡ್ ಕಮಿಟಿನಲ್ಲಿ ತೀರ್ಮಾನ ಆದಂಥ ಫುಡ್ ಕಮಿಷನರ್, ಸೆಕ್ರೆಟರಿ ಎಲ್ಲರೂ ಸೇರಿ ಈ ಸರಿ ಏನು ಶ್ರೀರಾಮ್ಪುರ ಮತ್ತು Hosaudrga ಮಾರ್ಕೆಟ್ನಲ್ಲಿ ಖರೀದಿ ಆಗ್ತಿತ್ತು, ಇದನ್ನೆಲ್ಲ ಸೊಸೈಟಿಗಳಿಗೂ ಕೊಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಯಾಕೆ ಸರ್ ಸೊಸೈಟಿಗಳಿದಾವಲ್ಲ, ಸೊಸೈಟಿಗಳು ಕೂಡ ರಾಗಿ ಖರೀದಿ ಮಾಡಲಿಕ್ಕೆ, ಸಾವೆ ಖರೀದಿ ಮಾಡೋಕ್ಕೆ ಓಪನ್ ಆಗಿ ಎಲ್ಲರಿಗೂ ಕೊಟ್ಟು ಅವ್ರ ಕಡೆಯಿಂದ ಖರೀದಿ ಮಾಡಿಸಿ ಮಾರ್ಕೆಟಿಗೆ ತಗೊಂಡು ಅದನ್ನು ಸಪ್ಲೈ ತಗೋಬೇಕು ಅಂತೇಳಿ ಅವತ್ತಿಂದ ಅವತ್ತು ಲೆಕ್ಕ ತಗೊಂಡು ಪರಿಶೀಲನೆ ಮಾಡ್ಕೋಬೇಕು ಅಂತ ಒಂದು ತೀರ್ಮಾನಕ್ಕೂ ಕೂಡ ಬಂದಿದೆ. ಈ ಬಾರಿ ರಿಜಿಸ್ಟ್ರೇಷನ್ 3 ತಿಂಗಳು ಮುಂಚೆನೇ ಕಮೆನ್ಸ್ ಮಾಡೋಕು ಅಂತ ಕೂಡ ತೀರ್ಮಾನ ಆಗಿದೆ ನಮ್ಮ ಕಮಿಟಿ ಒಳಗೆ. 3 ತಿಂಗಳು ಮುಂಚೆ ರಿಜಿಸ್ಟರ್ ಮಾಡ್ತಾರೆ. ಸಾವೆ ಇರ್ಬೋದು, ರಾಗಿ ಇರ್ಬೋದು, ಸಿರಿಧಾನ್ಯಗಳಿರ್ಬೋದು. ಒಟ್ಟಿಗೆ ಸರ್ಕಾರ ಇವತ್ತು ಸಿರಿಧಾನ್ಯಗಳೆಲ್ಲವಕ್ಕೂ ಆವರ್ತ ನಿಧಿಯನ್ನು ಫಿಕ್ಸ್ ಮಾಡಿದೆ. ರಾಗಿಗೆ ಯಾವ ರೀತಿ ಕೊಡ್ತಾ ಆ ರೀತಿ ಎಲ್ಲ ಬೆಳೆಗಳಿಗೂ ಕೂಡ ಹೆಸರಿನಿಂದ ಹಿಡಿದು ಎಲ್ಲ ಬೆಳೆಗಳಿಗೂ ಈಗ ಆವರ್ತ ನಿಧಿ ಕೊಡ್ತಕ್ಕಂಥ ಕೆಲಸ, ಬೆಂಬಲ ಬೆಲೆ ಕೊಡ್ತಕ್ಕಂಥ ಕೆಲಸ ಮಾಡಿದೆ. ಹಾಗಾಗಿ ರೈತರು ನಮಗೆ ಲಾಸ್ ಆಗ್ತದೆ ಅಂತಕ್ಕಂಥ ವಿಚಾರ ಇಲ್ಲ. ಇನ್ನೇನೇ ಬೆಳೆ ಬೆಳೆದ್ರು ಕೂಡ ಸರ್ಕಾರದ ಬೆಂಬಲ ಬೆಲೆಗೆ ಮಾರಾಟ ಮಾಡಿ ಅವರ ಬೆಳೆದಂಥ ಬೆಳೆಗೆ ಸರಿಸಮಾನವಾದ ಬೆಲೆಯನ್ನು ತಗೊಳ್ಳಿಕ್ಕೆ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಕೇಂದ್ರ ಸರ್ಕಾರ ಈಗ ಹೋದ ವಾರನೇ ಇದಕ್ಕೆ ಅನುಮತಿ ಕೊಟ್ಟಿದೆ. ಕೇಂದ್ರ ಸರ್ಕಾರದ ಆದೇಶನೂ ಕೂಡ ಬಂದಿದೆ, ರಾಜ್ಯ ಸರ್ಕಾರದ ಆದೇಶನೂ ಕೂಡ ಬಂದಿದೆ. ಎರಡು ಸರ್ಕಾರಗಳು ಕೂಡ ಸೇರಿ ಇವತ್ತು ಈ ಖರೀದಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೋದ ಬಾರಿ ಏನು ರಾಗಿ ಖರೀದಿ ಮಾಡಿದ್ರು, ಭತ್ತ ಖರೀದಿ ಮಾಡಿದ್ರು, ಜೋಳ ಖರೀದಿ ಮಾಡಿದ್ರು, ಎಲ್ಲಕ್ಕೂ ಕೂಡ ಮೊನ್ನೆ ಮೀಟಿಂಗ್ನಲ್ಲಿ ತೀರ್ಮಾನ ತಗೊಂಡು ನಿನ್ನೆ ನಮ್ಮಲ್ಲಿ ಭಾಳ ಜನ ರಾಗಿ ದುಡ್ಡು ಬಂದಿಲ್ಲ ಅಂತ ಭಾಳ ಕಂಪ್ಲೇಂಟ್ ಮಾಡ್ತಿದ್ರು. ಈ ನಿನ್ನೆ ಅಂತ ಹಬ್ಬ ಆಗಿದ್ದು
ವರಲಕ್ಷ್ಮಿ.
ವರಲಕ್ಷ್ಮಿ ಹಬ್ಬಕ್ಕಾರ ಕೊಡ್ಬೇಕು, ಇಲ್ಲ ಬೀಜ ಗೊಬ್ಬರಕ್ಕೆ ತೊಂದರೆ ಐತೆ ಬೀಜ ಗೊಬ್ಬರಕ್ಕಾರ ಕೊಡ್ಬೇಕು ಅಂತ ಭಾಳಷ್ಟು ಜನ ರೈತರು ದೂರವಾಣಿ ಮೂಲಕ ನಮ್ಮ ಹತ್ರ ಬಂದು ಪ್ರಸ್ತಾಪ ಮಾಡಿ ಕೇಳಿದ್ರು. ಹಾಗಾಗಿ ನಾನು ಮೊನ್ನೆ ಮೀಟಿಂಗ್ನಲ್ಲಿ ಸ್ವಲ್ಪ ಗಡಸಾಗಿ ಮಾತಾಡಿ ಹಣ ಬೇಗ ಬಿಡುಗಡೆ ಮಾಡಿಕೊಡ್ಬೇಕು, ಭಾಳ ತೊಂದರೆ ಆಗಿದೆ ರೈತರಿಗೆ, ತುರ್ತು ಹಣ ಬಿಡುಗಡೆ ಮಾಡಬೇಕು ಅಂತ ಕೇಳಿ ನಿನ್ನೆ ಒಂದೇ ದಿವಸ, ನಿನ್ನೆ ಮತ್ತು ಮೊನ್ನೆ 2 ದಿವಸಕ್ಕೆ 700 ಕೋಟಿ ಹಣವನ್ನು ಇವತ್ತು ಎಲ್ಲರ ಅಕೌಂಟ್ಗೆ DBT ಮೂಲಕ ಎಲ್ಲ ರವಾನೆ ಮಾಡಿದ್ದಾರೆ.
ತಾಲೂಕು ತಾಲೂಕಿನ
ತಾಲೂಕು ಇಡೀ ಸ್ಟೇಟ್, ನಮ್ಮ ತಾಲೂಕಿಗೆ ಎಲ್ಲರಿಗೂ ಬಂದಿದೆ. ನಿನ್ನೆ ಕೇಳಿ ನಾನು ಫೋನ್ ಮಾಡಿ, ಅಮ್ಮ MD phone ಮಾಡಿದ್ರು, ಸರ್ ರೈತರಿಗೆ ದುಡ್ಡು ಹಾಕಿದೀವಿ ಕೇಳ್ರಿ ಅಂತೇಳಿ ಕೇಳಿದೆ. ಎಲ್ಲರೂ ಕೇಳಪ್ಪ ಚಂದ್ರಪ್ಪ ಬಂದವ, ಎಲ್ಲರೂ ಕೇಳಿ ದುಡ್ಡು ಬಿದ್ದಿದಾವೆ ಅಂತ ಹೇಳಿದ್ರು. ಹಾಗಾಗಿ ಈ ವರ್ಷ ಏನು ರಾಗಿ ಖರೀದಿ ಮಾಡಿದ್ದು, ಈ ವರ್ಷದ ರಾಗಿ ದುಡ್ಡು ಸಂಪೂರ್ಣ ಬಿದ್ದಿದೆ. ಮುಂದಿನ ವರ್ಷ ಖರೀದಿ ಮಾಡ್ತಕ್ಕ ರಾಗಿ 3 ತಿಂಗಳ ಮುಂಚೆನೆ ರಿಜಿಸ್ಟ್ರೇಷನ್ಗೆ ಅವಕಾಶ ಕೊಟ್ಟಿದ್ದೀವಿ. ಮತ್ತು ಸಾವೆ ಸಿರಿಧಾನ್ಯಗಳಿಗೂ ಕೂಡ ಎಲ್ಲ ಆರ್ಕ, ಸಾವೆ, ನವಣೆ ಇಂಥ ಎಲ್ಲ ಸಿರಿಧಾನ್ಯಗಳು ಕೂಡ 5,000 ರೂಪಾಯಿ ನಿಗದಿ ಮಾಡಿ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡಿದೆ. ಅಷ್ಟು ದುಡ್ಡನ್ನು ಕೊಟ್ಟು ಖರೀದಿ ಮಾಡಿ 3 ತಿಂಗಳ ಮುಂಚೆ ರಿಜಿಸ್ಟರ್ ಮಾಡಿಸಿ ಎಲ್ಲರ ಮಾಲನ್ನು ಕೂಡ ಖರೀದಿ ಮಾಡಲಿಕ್ಕೆ ಸರ್ಕಾರ ಸನ್ನದ್ಧವಾಗಿದೆ. ಲಿಬರಲ್ ಮಾಡೋಕ್ಕೆ ಸೊಸೈಟಿಗಳಿಗೂ ಕೂಡ ಕೊಡೋಕೆ ತೀರ್ಮಾನ ತಗೊಂಡಿದ್ದು. ಮತ್ತೊಮ್ಮೆ ಹೇಳ್ತಿದ್ದೀನಿ, ಸೊಸೈಟಿಗೂ ಕೂಡ ಕೂತ ನಾನು ಬೇಡ ಅಂತ ಹೇಳಿದೆ. ಯಾಕೆಂದ್ರೆ ಇಲ್ಲಿ ಎರಡು ಕಡೆ ಮಾಡತ್ತಲೇ ಇವರನ್ನ ನಿರ್ಬಂಧ ಮಾಡೋಕೆ ಆಗ್ತಾ ಇಲ್ಲ. ಈ ಸೊಸೈಟಿಗಳು ಮೊದಲೇ ಸೊಸೈಟಿ ಯಾವ ಥರ ಮಾಡ್ತಾರೆ ನಿಮಗೆ ಗೊತ್ತೈತೆ, ಮತ್ತೆ ಇಲ್ಲಿ ನಿರ್ಬಂಧ ಮಾಡೋದು ಕಷ್ಟ ಆಗುತ್ತೆ, ಬೇಡ ಅಂತ ಹೇಳಿದ್ದೀನಿ. ಆದರೂ ಸ್ವಲ್ಪ ಎಲ್ಲ ಕಡೆ ಕೊಡೋದು ತುಂಬ ಒಂದೇ ಕಡೆ ರಿಸ್ಟ್ರಿಕ್ಷನ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವೀಗ ಹಮಾಲಿಗಳ ಹಾವಳಿ ತಡೆಯೋಕ್ಕೆ ಸಾಧ್ಯ ಇಲ್ಲದೇ ಇರೋದ್ರಿಂದ ಮಾರ್ಕೆಟ್ ಬಿಟ್ಟು ನಮ್ಮ APMC godown ಐತಲ್ಲ, APMC ಗೋಡನ್ಗೆ ಹೊರಗಡೆಯಿಂದ ಲೇಬರ್ಸ್ ಕರ್ಕೊಂಬಂದು ರಾಗಿ ತೂಕ ಮಾಡ್ಕೊಳಕ್ಕೆ, ಸಾವಯವ ತೂಕ ಮಾಡ್ಕೊಂಡು ಅವಕಾಶ ಮಾಡ್ಕೋಬೇಕು ತೀರ್ಮಾನ ಹೇಳಿದ್ದೀನಿ ನಾನು. ಯಾಕೆಂದ್ರೆ ಇಲ್ಲೆಲ್ಲ ಹಮಾಲಿಗಳು ಅವರೇ ದೊಡ್ಡ ಕಂಡ್ರು, ಹಮಾಲಿಗಳೇ 4 ಸೇರು 4 kg, 5 kg, 1 kg, ಎಷ್ಟೆಷ್ಟು ಬೇಕಷ್ಟು ಸುಮಾರು ಒಬ್ಬ ಮಾತು ಬರ್ದನ್ ಬಂದರೆ ಜಾಸ್ತಿ ಹೊಡೆಯೋದು, ಸ್ವಲ್ಪ ಸ್ವಲ್ಪ ಗಂಡಸಾದ ಸ್ವಲ್ಪ ಕಮ್ಮಿ ಹೊಡೆಯೋದು, ಒಟ್ಟಾರೆ ರೈತರು ಸಹ ಹಿಂಸೆ ಮಾಡೋದು. ಏನೋ ಅಲ್ಪ ಸ್ವಲ್ಪ ತಗೊಳ್ಳಿ, ಬೇಡ ಅಂತ ಹೇಳೋದಿಲ್ಲ, ಆದರೆ ಸುಲಿಗೆ ಮಾಡೋದೊಂದು ಇದು ತಪ್ಪಿಸ್ಬೇಕು ಅಂತೇಳಿ ಮೊನ್ನೆ ಮೀಟಿಂಗ್ ಅದು ಕೂಡ ಚರ್ಚೆ ಆಗಿದೆ. ಅದನ್ನು ಕೂಡ ನಾವು ತೀರ್ಮಾನ ತಗೊಂಡು ಒಳ್ಳೆ ರೀತಿ ರೀತಿಯಲ್ಲಿ ಖರೀದಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಒಟ್ಟಾರೆ ಸರ್ಕಾರ ಈ ನಾಡಿನ ರೈತರ ಬೆಂಬಲ ಬೆಲೆಯನ್ನು ಕೊಟ್ಟು ಬೆಳೆದಂಥ ಬೆಲೆಗೆ ಇವತ್ತೇ ಬೀಜ, ಗೊಬ್ಬರ, ಕೂಲಿ ಎಲ್ಲವೂ ಸೇರಿಸಿ ನಮಗೆ ಲಾಸ್ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಿದ್ರು. ಈ ಲಾಸಿನ ಬೆಳೆ ಜೊತೆಗೆ ಬೆಲೆನೂ ಸಿಗ್ತಿರ್ಲಿಲ್ಲ. ಈ ಬೆಲೆ ಸಿಕ್ಕೋದು ಒಂದ್ ಕಡೆ, ಈ ಬೀಜ ಗೊಬ್ಬರ ಬೆಳೆಯೋದು ಒಂದ್ ಕಡೆ, ಎರಡು ಕಡೆಯಿಂದ ಲಾಸ್ ಆಗ್ತಾ ಇತ್ತು. ಎರಡನ್ನೂ ತಪ್ಪಿಸ್ಬೇಕು ಅಂತೇಳಿ ಈಗ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಬೆಂಬಲ ಬೆಲೆ ಮುಖಾಂತರ ರೈತರಿಗೆ ಸಹಾಯ ಆಗ್ತಕ್ಕಂಥ ಕೆಲಸವನ್ನು ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಗಮನ ಹರಿಸಿದ್ದಾವೆ. ಇದರ ಪ್ರಯೋಜನವನ್ನು ನಮ್ಮ ಭಾಗದ ರೈತರು ಪೂರ್ಣ ಪ್ರಮಾಣದಲ್ಲಿ ಪಡ್ಕೊಂಡ್ರೆ, ಮಧ್ಯವರ್ತಿಗಳು ಇವತ್ತೇನು ಮಾರ್ಕೆಟ್ ಖರೀದಿ ಮಾಡ್ತಕ್ಕಂಥವ್ರು ಈಗಲೇ ಅದಕ್ಕೊಂದು ತೀರ್ಮಾನ ತಗೊಂಡಿದ್ದೀವಿ. ಇದು ಇಂಪಾರ್ಟೆಂಟು. GPS ಮಾಡೋಕ್ಕೆ ಕಳಿಸ್ತಾರೆ ಹೊಲಗಳಿಗೆ, ಯಾರು ವಿಲೇಜ್ ಅಕೌಂಟೆಂಟ್ಸು ಮತ್ತು AOಗಳು ಸೇರಿಸಿ GPS ಮಾಡೋಕೆ ಒಬ್ಬ ಬಿಟ್ಬಿಡ್ತಾರೆ. ಅವನ್ನ ದುಡ್ಡು ಕೊಟ್ಟು ಬುಕ್ ಮಾಡ್ಕೊಂತಾರೆ. ಅವನೇ ಮಾಡ್ತಾನೆ, ಖಾಲಿ ಹೊಲನೂ ರಾಗಿ, ತೋಟನೂ ರಾಗಿ, ಈ ವ್ಯಾಪಾರಸ್ಥರ ಕಡೆಗೆ ಬುಕ್ ಮಾಡ್ಬಿಟ್ಟು ಎಲ್ಲ ರಾಗಿ ಹಾಕಿಬಿಡೋದು. ಅವನು ರೈತ ಬೆಳೆದನು 5 ಕ್ವಿಂಟಲ್ 50 ಕ್ವಿಂಟಲ್ ಕೊಡೋಕೆ ರೆಡಿ ಇದ್ರೆ ವ್ಯಾಪಾರಸ್ಥರ ಮೊದಲೇ ಫಿಕ್ಸ್ ಮಾಡ್ಕೊಂಡ್ಬಿಡ್ತಾರೆ ಸರ್ವೆ ನಂಬರ್. ಅದಕ್ಕೆ ಇವ್ರನ್ನು ಸಭೆ ಸ್ಟೇಟ್ ಲೆವೆಲ್ ಸಭೆ ಮಾಡಕ್ಕೆ ಹೇಳಿದ್ದೀನಿ. ಬರೀ ಇಲ್ಲೇದಲ್ಲ, ಎಂಟೈರ್ ಸ್ಟೇಟ್ ಲೆವೆಲ್ ಸಭೆ ಮಾಡಿ ಭತ್ತ ಇರ್ಬೋದು, ಜೋಳ ಇರ್ಬೋದು, ಅದು ರಾಗಿ ಅಂತೂ ವಿಪರೀತ, ಎಲ್ಲಕ್ಕೂ ಸ್ಟೇಟ್ ಲೆವೆಲ್ ಸಭೆ ಕರೆಗೆ ನಮ್ಮ ತಾಲೂಕಿಂದ ತಹಸೀಲ್ದಾರ್ಗೆ ಇವರಿಬ್ಬರಿಗೂ ತಿಳಿಸಿದ್ದೀನಿ. ಸಭೆ ಕರೆದು GPS ಮಾಡಕ್ಕೆ ಹೋಗೋರು ಯಾರಿದ್ದಾರೆ ಅವ್ರಿಗೆ ಕಟ್ಟುಬದ್ಧವಾಗಿ ಹೇಳಬೇಕು. GPS ಮಾಡಕ್ಕೆ ಹೋಗೋರು ಕಾಲಾನುವಾಗಿ ರಾಗಿ ಬೆಳೆದ್ರೆ ಮಾತ್ರ ರಾಗಿ ಬೆಳೆ ತೋರಿಸ್ರಿ. GPS ಕರೆಕ್ಟಾಗಿ ಯಾರು ರೈತ ಇರ್ತಾನೆ ಆ ರೈತರ ಹೆಸರು ಮಾತ್ರ ಬರಬೇಕು.
ನಿಜವಾದ ರೈತರು, ನಿಜವಾದ ರೈತರು.
ನಿಜವಾದ ರೈತರು, ನಿಜವಾದ ಬೆಳೆ. ಖಾಲಿ ಹೊಲನೆಲ್ಲ ರಾಗಿ, ಬೇರೆ ಬೆಳೆ ಹಾಕಿದ್ರು ರಾಗಿ,
ರಾಗಿ ಇದ್ದವನು ಬಿಟ್ಟು ಬಂದಾರೆ,
ಕೆಲವರು ಅವು ಬೇಕಂದ್ರೆ ಮಾಡ್ತಾರೆ, ಅದು ಮಾಡಿದ್ದಾರೆ, ಅದನ್ನು ಮಾಡ್ತಾರೆ.
ಹಿಂದೆ ಬಿಟ್ಟು ಬಂದಾರೆ.
ಅದಕ್ಕೆ ಮುಂಜಾಗ್ರತೆ ಕ್ರಮವಾಗಿ ಸ್ವಲ್ಪ ನಾನು ಇಷ್ಟೊತ್ತಿ ಮಾಡ್ತಿದ್ದೆ, ರಾಗಿ ಬಿತ್ತನೆ ಕಾರ್ಯ ಮುಗೀಲಿ, ಎಷ್ಟು ಎಕರೆಗೆ ರಾಗಿ ಬಿತ್ತಿದ್ದಾರೆ ಅಂತ ಲೆಕ್ಕ ಬೇಕು. ರೈತರು ಹರ್ಷದಾಯಕವಾಗಿ ಈಗ ನಮ್ಮೂರಾಗಲ್ಲಿ ನಿನ್ನೆ ಮನೆಯಿಂದ ಕೇಳ್ತಿದ್ದೆ, ಬರ್ರಿ ರಾಗಿ ಎಡಕೊಂಡೆ ಹೊಡೆದಿದ್ದೀವಿ ಅಂತ ಹೇಳ್ತಾರೆ, ಬರ್ರಿ ಗೋಪ್ಯರಕ್ ಸೇರ್ಕೊಡಲ್ಲಿ ಇವರು ಹೊಸ DF ಕಣಪ್ಪ, ಅವ್ರು RF, ಇವ್ರು DF, ಇವರು DF ಹೌದಲ್ಲ. ಅದಕ್ಕೋಸ್ಕರ ಈ ರಾಜ್ಯ ಮಟ್ಟದ ಸಭೆ ಕರೆದು ಈ GPS ಮಾಡೋ ಅಧಿಕಾರಿಗಳಿಗೆ ಸ್ವಲ್ಪ ಸ್ಟ್ರಿಕ್ಟಾಗಿ ವಾರನ್ ಮಾಡ್ರಿ ಅಂತ ಹೇಳಿದ್ದೀನಿ. ಇಲ್ಲಿ JD, DD ಮತ್ತು AD ಈ ಇದರಲ್ಲಿ DC ಅಧ್ಯಕ್ಷತೆಗೆ ಸಭೆ ಕರೆದು ಇವ್ರಿಗೂ ಗೈಡ್ ಮಾಡಿ ಯಾವ ಹೊಲ್ಕಾರು ಹೋಗಲಿ GPS ಹಾಕಿಬೇಕು, ಕರೆಕ್ಟಾಗಿ GPS ಮೂಲಕ ಮೇಲ್ಗಡೆ ಎಂಥದಪ್ಪ ಅಂದ್ರೆ
ಸೆಟಲೈಟ್.
ಸೆಟ್ಲೈಟ್ ಏನ ಅದಕ್ಕೆ ಅಳವಡಿಸ್ಬೇಕು ಅಂತ ಹೇಳಿದ್ದೆ. ಇನ್ನು ಅಲ್ಲಿಂದಲೇ ನೋಡ್ತಾರೆ ಈಗ ಇವ್ನ ಹೊಲ್ದಾಗ ಏನೈತೆ ಅಂತ. ಇವ್ರಿಗೆ ಗೊತ್ತಿಲ್ಲ ರೈತರಿಗೆ, ಇವ್ನ ಹೊಲದ್ದೇ ಪಿಕ್ಚರ್ ಬರುತ್ತೆ ಅಂತ ರೈತರಿಗೆ ಸೆಟ್ಲೈಟ್ ಅಲ್ಲಿ ನಿನ್ನ ಪಿಕ್ಚರ್ ಬರುತ್ತೆ, ನಿನ್ನ ಮನೆಯಲ್ಲಿ ಐತೆ ಅಂತ ಬರುತ್ತೆ, ನಿನ್ನ ಹೊಲೆಯಲ್ಲಿ ಅಂತ ಬರುತ್ತೆ, ನಿನ್ನ ಹೊಲ್ದಾಗ ಏನು ಬೆಳೆ ಹಾಕಿದೆ ಅಂತ ಬರುತ್ತೆ. ಇದನ್ನೆಲ್ಲ ಮಾಡ್ತಕ್ಕಂಥ ಒಂದು GPS ಮೂಲಕ ಇವತ್ತು ಕಂಡಿಡ್ದು ಅದನ್ನ ಕರೆಕ್ಟಾಗಿ ಕರಾರು ಹಾಕಕ್ಕೆ ಹೇಳಿದ್ದಾರೆ. ಇದು ಹಾಕ್ದಂಗಿದ್ರೆ ಸುಮ್ಮನೆ ಅನಾವಶ್ಯಕವಾಗಿ ಮಾರ್ಕೆಟ್ಗೆ ವ್ಯಾಪಾರಸ್ಥರು ಹಾವಳಿ ಜಾಸ್ತಿ ಆಗುತ್ತೆ. ನಿಜವಾದ ರೈತ ಹಿಂದಕ್ಕೆ ಬೀಳ್ತಾರೆ. ಈ ಬೆಳೆ ದುಬಾರಿ ಬೆಲೆ ಮಾರ್ತಕ್ಕಂಥ ವರ್ತಕರು ಸ್ಟಾಕ್ ಮಾಡ್ಕೊಂಡು ಮತ್ತೆ ಅದರಾಗಿ ಎಲ್ಲಿ ಬಿಡೋದು, ಮತ್ತೆ ಅದರಾಗಿ ಇಲ್ಲಿ ತರೋದು, ಸೈಕಲಿಂಗ್ ಪುನರಾವರ್ತನೆ ಮಾಡ್ತಾ ಇರೋದು. ಅದು ತಪ್ಪಿಸ್ಬೇಕು ಅಂದ್ರೆ ಅದನ್ನು ಕೂಡ ಈ ಸಾರಿ ಬಹಳ ಸ್ಟ್ರಿಕ್ಟಾಗಿ ಮಾಡೋಕ್ಕೆ ತೀರ್ಮಾನ ತಗೊಂಡಿದ್ದು. ಫುಡ್ ಸೆಕ್ರೆಟರಿ, ಫುಡ್ ಕಮಿಷನರ್ಗೆ, ನಮ್ಮ MDಗೆಲ್ಲ ಹೇಳಿದ್ದೀವಿ. ಅವ್ರಿಗೆ APMCಯಿಂದ ಖರೀದಿ ಮಾಡೋವು. ಆಮೇಲೆ ಇನ್ನೊಂದು ಯಾವುದಪ್ಪ ರಾಗಿ ಖರೀದಿ ಕೇಂದ್ರ, ನಮ್ಮ ಅಪ್ಪೇಟ್ ಎಲ್ಲರಿಗೂ ಕರೆದು ಮೀಟಿಂಗ್ ಮಾಡೋಕ್ಕೂ ಹೇಳಿದ್ದೀನಿ. ರಾಗಿ ಖರೀದಿ ಮಾಡೋ ಇಲಾಖೆಗಳು ಏನಿದೆ ಎಲ್ಲರೂ ಕರೆದು ಮೀಟಿಂಗ್ ಮಾಡಿ ಸ್ಟ್ರಿಕ್ಟಾಗಿ ಫಾಲೋ ಮಾಡೋಕೆ ಹೇಳಿದ್ದೀನಿ. ಈ ಸರಿ ನಾವು 2-3 ಸರಿ ಹೋಗಿ ಹೇಳಿದ್ರು ಕೂಡ ನನಗೆ ಗೊತ್ತೇ ಇಲ್ಲ. ಈ ಕಂಪ್ಯೂಟರ್ ಆಪ್ರೇಟರು ಬುಕ್ ಮಾಡ್ಕೊಂಡಿದ್ದಾರೆ. ಈಗ ಹೋದ್ಮೇಲೆ ಹೇಳ್ತಾರೆ ರೈತರು, ನಿಮ್ಮ ಶ್ರೀರಾಮ್ಪುರದಾಗ ಅವ್ರು ಯಾರ ಗರೀಂ ಬೀಳೋದು ಯಾರ ಇದ್ದಂತಲ್ಲಪ್ಪ, ನನಗೆ ಗೊತ್ತಿಲ್ಲ, ದಳವ ಕಟ್ಟನಪ್ಪ ಗರೀಂ ಬೀಳೋದಪ್ಪ, ಇಬ್ಬರು ಸೇರ್ಕೊಂಡು ರೈತರಿಗೆ ಮೋಸ ಮಾಡಿದ್ದಾರೆ.
ದಳವ ನಾವು
ಹೋದ್ಮೇಲೆ ಹೇಳ್ತಾರೆ, ಮುಂಚೆ ಮುಂಚೆ ಹೇಳೇ ಇಲ್ಲ.
ಭಾರಿ ಭಾರಿ ಕಂಪ್ಲೀಟ್ ಅವರು.
ಅಲ್ಲಲ್ಲ ಈಗ ಹೇಳ್ತಾರಲ್ಲ, ನಾನು ಮೂರು ಸರಿ ಹೋಗಿದ್ದೀನಿ ಕೇಂದ್ರಕ್ಕೆ, ಖರೀದಿ ಕೇಂದ್ರಕ್ಕೆ 3-4 ಸರಿ ಹೋಗಿದ್ದೀನಿ.
ಅಲ್ಲಿ ಹೇಳಿಲ್ಲ.
ಇಂಥ ನನ್ನ ಮಕ್ಕಳು ಅಂತ ಹೇಳ್ಬಿಟ್ಟು ಅಲ್ಲಿ ಎಬ್ರಿಸ್ ಕಳಿಸ್ತಿದ್ದೆ. ಅಲ್ಲೇ ನಮ್ ಖರೀದಿ ಮಾಡಕ್ ಬಂದದ್ದನ್ನ ಚಾಮರಾಜನಗರದವ್ರು ಅವ್ರನ್ನ ಬಿಡಿಸ್ದೆ. ಈ ಸ್ಥಳೀಯವಾಗಿ ಮೋಸ ಮಾಡೋರು ಅವರಲ್ಲ, ಇವರು. ಅದರಿಂದ ಈ ಸತಿ ಅವನ್ನೆಲ್ಲ ಸ್ವಲ್ಪ ಸೀರಿಯಸ್ ತಗೊಂಡು ಅಲ್ಲಿ ಮಾಡಿಸ್ತೇನೆ.
ಶ್ರೀರಾಮ್ಪುರದ ಇಲ್ಲೇ ಮಾಡ್ಬೇಕಾಗ್ತದೆ ಬಿಟ್ಟರೆ ಬೇರೆ ಜಾಗ ಇಲ್ಲ. ಸ್ವಲ್ಪ ಹೊಸ ವ್ಯವಸ್ಥೆ ಮಾಡ್ಕೊಂಡು ಇಲ್ಲಿ ಮಾಡಿಸ್ತೀವಿ, ಅಲ್ಲಿ ಮಾಡಿಸ್ತೀವಿ. 3 ತಿಂಗಳ ಮೊದಲೇ ರಿಜಿಸ್ಟರ್ ಮಾಡಿಸ್ತೀವಿ, 3 ತಿಂಗಳ ಮೊದಲೇ ಖರೀದಿ ಮಾಡಕ್ಕೆ ಕುಂಡ್ರಿಸಿ ವ್ಯವಸ್ಥಿತ ಮಾಡ್ತೀವಿ, ವ್ಯವಸ್ಥಿತ ಹಣನೂ ಹಾಕ್ತೀವಿ, ಯಾವುದಕ್ಕೂ ಕೊರತೆ ಇಲ್ಲ. ಅದರಿಂದ ತಾವೆಲ್ಲರೂ ಕೂಡ ಇವತ್ತು ನಮ್ಮ ಈ ಭಾಗದ ರೈತರಿಗೆ ಒಂದು ವರದಾನ, ಬೆಳೀತಕ್ಕಂಥ ಬೆಳೆಗೆ ಬೆಂಬಲ ಬೆಲೆಯನ್ನು ಕೊಟ್ಟು ರೈತರು ಏನು ಬೆಳೀತಾರೆ, ಬೀಜ, ಗೊಬ್ಬರ, ಕೆಲಸ ಮಾಡೋದು, ಕೂಲಿ ಕೆಲಸ ಎಲ್ಲಕ್ಕೂ ದರ ಫಿಕ್ಸ್ ಮಾಡಿ ಬೆಲೆನೂ ಫಿಕ್ಸ್ ಮಾಡಿಕೊಡೋದ್ರಿಂದ ಸಂತೋಷವಾಗಿ ಈ ಸಿರಿಧಾನ್ಯಗಳನ್ನು ಬೆಳೀತಾರೆ. ಸಿರಿಧಾನ್ಯಗಳಿಂದ ಬರ್ತಕ್ಕಂಥ ಲಾಭನೂ ಕೂಡ ಪಡ್ಕೊಂಡ್ರೆ ಅದು ಪೂರ್ಣ ಪ್ರಮಾಣದ ಅನುಕೂಲ ಸಿಕ್ಕಲಿ ಅಂತಕ್ಕಂಥದ್ದು ನಮ್ಮ ಭಾವನೆ.
2015ರಲ್ಲಿ ಬರೀ 5,000 ಹೆಕ್ಟೇರ್ ಪ್ರದೇಶ ಇತ್ತು. ಆಮೇಲೆ ಸಾಹೇಬರು ಕೃಷ್ಣ ಬೈರೇಗೌಡರು ಇಲ್ಲಿ Hosaudrga ಬಂದಾಗ ಒಂದ್ಸರಿ ಅದ್ರ ಬಗ್ಗೆ ಎಲ್ಲ ಸಾಹೇಬ್ರು ಹೇಳ್ತಾರೆ ಈಗ ಅದ್ರ ಬಗ್ಗೆ ಅದೆಲ್ಲ ಅವ್ರು ಚರ್ಚೆ ಮಾಡಿ ಅವನಿಗೆ 10,000 ಬರೋಂಗೆ ಫಿಕ್ಸ್ ಮಾಡಿದ್ರು, 10,000 ಪ್ರೋತ್ಸಾಹಧನ. ಅದಾದಮೇಲೆ ನಮ್ಮ ತಾಲೂಕಿನ ಇಲಾಖೆ ಅಧಿಕಾರಿಗಳು ಮತ್ತು ಸಾಹೇಬರು, ನಮ್ಮ ಪ್ರೆಸ್ ಮಾಧ್ಯಮದವರು ಮತ್ತೆಲ್ಲ ನಮ್ಮ ರೈತ ಸಹಕಾರದಿಂದ ಪ್ರತಿ ವರ್ಷನೂ ಕೂಡ ಸಿರಿಧಾನ್ಯ ಬೆಳೆ ಹೆಚ್ಚು ಪ್ರತಿ ವರ್ಷ ಜಾಸ್ತಿ ಆಗ್ತಾ ಹೋಗ್ತಾ ಇತ್ತು. ಅದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದ್ರೆ ನಮ್ಮ MLA ಸಾಹೇಬರು ಪ್ರತಿ ವರ್ಷ ನಮ್ಮನ್ನೆಲ್ಲ ಹಳ್ಳಿ ಕರ್ಕೊಂಡೋಗಿ ಅವರೇ ಪರಿಕರ ಕೊಡಿಸಿ 4 ಹೋಬಳಿಲಿ ಕೂಡ ಫಂಕ್ಷನ್ ಮಾಡಿ ಹೇಳಿ ರೈತ ಸಾಕಷ್ಟು ಪ್ರಚಾರ ಕೊಟ್ಟ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಸಿರಿಧಾನ್ಯಗಳು ಕಳೆದ ವರ್ಷ 27,000 GPS ಆಗಿರೋಂಥ 27,000 ಹೆಕ್ಟೇರ್ ಪ್ರದೇಶನೇ ಇದಾಯ್ತು, ಫಿಕ್ಸ್ ಆಯಿತು. ಅಷ್ಟೇ ಏರಿಯಾದಲ್ಲಿ ವಿಸ್ತೀರ್ಣ ಬಂತು. ಆ 27,000 ಬಂದಿದ್ದರಿಂದ ಏನಾಗ್ಬಿಡ್ತು, ರೇಟ್ ಇದ್ದಕ್ಕಿದ್ದಂಗೆ ಮಾರ್ಕೆಟ್ ಡೌನ್ ಆಗ್ಬಿಡ್ತು. 3,500 ಇದ್ದಂಥ ರೇಟ್ ಬರೀ 2,500 ಬಂದ್ಬಿಡ್ತು. ಅಂಥ ಒಂದು ಸನ್ನಿವೇಶದಲ್ಲಿ ಸಾಹೇಬರು ನಮ್ಮ ಇಲಾಖೆ ಅಧಿಕಾರಿಗಳು ನಮಗೆ JDAಗೆ ನಮ್ಮ D ಸಾಹೇಬ್ರ ಮುಖಾಂತರ ಕಮಿಷನರ್ಗೆ ಸೆಕ್ರೆಟ್ರಿಗೆಲ್ಲ ಮಾತಾಡಿ ಅವತ್ತೇ ಒಂದು ಸ್ವಲ್ಪ ಮಾರ್ಕೆಟನ್ನ ಸ್ಟಾಪ್ ಮಾಡಿಸಿ ಮತ್ತೆ ನಮ್ಮ APM ಸೆಕ್ರೆಟ್ರಿಗೆ ಹೇಳ್ಬಿಟ್ಟು ಹೊರಗಡೆ ನಾಸಿಕ್ಕು ಮತ್ತು ಮಹಾರಾಷ್ಟ್ರ ಇಂಥ ಜೈಪುರ ಇಂಥ ಕಡೆಯಿಂದ ಖರೀದಿದಾರನ್ನ ಕರೆಸಿ ಮತ್ತೆ ರೇಟ್ ಸ್ವಲ್ಪ ಇಂಪ್ರೂವ್ ಆಗಂಗೆ ಮಾಡೋಕ್ಕೆ ಮಾಡಿದರು ಅವತ್ತಿನ ತಾತ್ಕಾಲಿಕವಾಗಿ.
ಮಾನ್ಯ ಶಾಸಕರಾದಂಥ ಶ್ರೀ BG ಗೋವಿಂದಪ್ಪನವರು ಈ ಥರ ಸಿರಿಧಾನ್ಯಕ್ಕೆ ಬೆಂಬಲ ಬೆಲೆ ಕೊಟ್ಟು ತೊಗೊಳ್ತಾ ಇರೋದ್ರಿಂದ ಈ ರೈತರಿಗೆ ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ. ಇದರಿಂದ ರೈತರಿಗೆ ಸದುಪಯೋಗ ಆಗುತ್ತೆ.
ಮುಂಚೆ ಬೆಳೀತಿದ್ದಂಥ ಸಾವೆಗೆ ಅಷ್ಟು ಬೆಲೆ ಸಿಗ್ತಾ ಇರಲಿಲ್ಲ. ಇಲ್ಲೇ ಅಂಗಡಿಗೆ ಮಾರ್ತಾಯಿದ್ರು. ಅಂಗಡಿಯವರು 2,500, 3,000, 3,800ಕ್ಕೆ ಕೊಳ್ತಾಯಿದ್ರು. ಇವಾಗ ಸರ್ಕಾರದಿಂದ ಸಹಾಯಧನ ಬರೋದ್ರಿಂದ ರೈತ ಈಗ 5,000ಕ್ಕೆ ಸರ್ಕಾರ ತಗೊಳ್ಳೋದ್ರಿಂದ ರೈತರಿಗೆ ಒಳ್ಳೆಯ ಅನುಕೂಲ ಆಗುತ್ತೆ.
ಇದಕ್ಕೆಲ್ಲ ಮುಂಚೆ ಸ್ಥಳೀಯ ಶಾಸಕರು ಏನು ಶ್ರಮ ಪಟ್ಟಿದ್ರು ಅಂತ ಗೊತ್ತಾ ನಿಮ್ಗೆ?
ಅವರೆಲ್ಲ ಓಡಾಡಿ ಎಲ್ಲ ಅಧಿಕಾರಿಗಳ್ನು ಮೀಟಿಂಗ್ ಕರೆದು ಇದೆಲ್ಲ ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ನಮ್ಮ ರೈತ್ರಿಗೆ ಒಳ್ಳೇದು ಮಾಡಿದ್ದಾರೆ.
ಸಚಿವರನ್ನ ಕರೆಸಿ ಸ್ಥಳ ಪ್ರದರ್ಶನ
ವೀಕ್ಷಣೆ ಮಾಡಿಸಿ ನಮ್ಮ ರೈತರಿಗೆಲ್ಲ ಒಳ್ಳೆಯದಾಗಿದೆ.
ಈಗ ಬೆಲೆ ನಿಗದಿ ಮಾಡಿ
ಮನೆ ಮನೆ ಇಗ್ಗದಲ್ಲ ಹಂಗೆ ಕೊಟ್ಟಿಲ್ಲ.
₹5,000 ಬೆಲೆ ನಿಗದಿಯಾಗಿದೆ, ಖುಷಿ ಆಗ್ತಾ ಇದೆ.
ಹ್ಞೂ, ನಿಗದಿ ಐತಿ, ಖುಷಿ ಆಗ್ತೈತಿ. ನಾ ಕೇಳಿದ್ರೆ ಹಂಗೆ 4,000 3,000 ಕೇಳಿ ನಾ ಕೊಟ್ಟೇ ಇಲ್ಲ. 30 ಕ್ವಿಂಟಲ್ ಹಂಗೆ ಇದೆ. ಹ್ಞೂ, ಮಾಡಿದ ಅನುಕೂಲ ಆಯ್ತು. ಈಗ ಮಾಡಿರೋದು ಗೋವಿಂದಪ್ಪ ಚೆನ್ನಾಗಿ ಅನುಕೂಲ ಮಾಡಿದ್ದಾರೆ. ಹ್ಞೂ.
GVTV, ಇದು ನಿಮ್ಮ ಧ್ವನಿ.